ನಮಸ್ತೆ ಸ್ನೇಹಿತರೆ, ಅಂತಿಮ BA ವಿದ್ಯಾರ್ಥಿಗಳಿಗೆ ಕೆಲವೊಂದು ವಿಚಾರಗಳನ್ನು ತಿಳಿಸಬೇಕು ಅಂತ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯಾರೆಲ್ಲ ಅಂತಿಮ BA ಪರೀಕ್ಷೆಯನ್ನು ಬರೆದಾಗಿದ್ದೀರೋ, ಇವಾಗ ನಿಮಗೆ ಪರೀಕ್ಷೆ ಬರೆದಾಯಿತು, ಇನ್ನು ನೀವು ಫಲಿತಾಂಶಕ್ಕೋಸ್ಕರ ಕಾಯ್ತಾ ಇರ್ತೀರಿ. ಇನ್ನು ಮುಂದೆ ಬರುವಂತಹ, ಅಂದರೆ ನೆಕ್ಸ್ಟ್ ಇಯರಿಗೆ ಅಥವಾ ಈ ಒಂದು ವರ್ಷದಲ್ಲಿ ಕೊನೆಯಲ್ಲಿ ಮಾರ್ಚ್ ಏಪ್ರಿಲಲ್ಲಿ ಬರುವಂತಹ ಪರೀಕ್ಷೆಗಳು ಇರುವಂಥ ಸಂದರ್ಭದಲ್ಲಿ ಅಂತಿಮ BA ವಿದ್ಯಾರ್ಥಿಗಳು ಮುಖ್ಯವಾಗಿ ಯೋಚನೆ ಮಾಡಬೇಕಾಗಿರುವಂಥದ್ದು, ನೀವು ಈಗ ಮೂರನೇ ವರ್ಷ ಪದವಿಯನ್ನು ಮಾಡ್ತಾ ಇದ್ದೀರಿ. ಆ ಮೂರನೇ ವರ್ಷದ ಪದವಿಯಲ್ಲಿ ನಮಗೆ 9 ಪರೀಕ್ಷೆಗಳಿರ್ತದೆ. ಈಗ ನಾವು ಆಯ್ಕೆ ಮಾಡಿಕೊಂಡಿರುವಂಥ ವಿಷಯ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಅಂತ ಆದಾಗ ಅದರಲ್ಲಿ 9 ಪರೀಕ್ಷೆಗಳಿರ್ತದೆ. ನಾನು ಕೂಡ ಅದನ್ನೇ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಅದರಿಂದ ಅದರ ವಿಚಾರವಾಗಿ ನಿಮಗೆ ನಾನು ತಿಳಿಸ್ತೇನೆ. ಇನ್ನು ಬೇರೆಲ್ಲ ವಿಷಯಗಳು ನೀವು ಆಯ್ಕೆ ಮಾಡಿಕೊಂಡಿದ್ರೆ ಅದರಲ್ಲಿ ಎಷ್ಟು ವಿಷಯಗಳು ಬರ್ತದೆ ಅಂತ ನನಗೆ ಮಾಹಿತಿ ಇಲ್ಲ. ಅದರಲ್ಲಿ ನಿಮಗೆ ಅದರಲ್ಲೂ ಕೂಡ 3 ಘಟಕಗಳು, ಅಂದರೆ 3 ಭಾಗಗಳಿರ್ತದೆ. ಕೋರ್ಸ್ 3, 4, 5 ಅಂತಲೇ ಇರ್ತದೆ. ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸವನ್ನು ನಾವು ಆಯ್ಕೆ ಮಾಡಿಕೊಂಡಾಗ ನಮಗೆ ಮುಖ್ಯವಾಗಿ ಒಂದು ವಿಷಯದಲ್ಲಿ, ಅಂದರೆ ಸಮಾಜಶಾಸ್ತ್ರದಲ್ಲಿ ಕೋರ್ಸ್ 3, ಕೋರ್ಸ್ 4, ಕೋರ್ಸ್ 5 ಇರುವಂಥದ್ದು. ಹಾಗೆ ರಾಜ್ಯಶಾಸ್ತ್ರದಲ್ಲೂ ಕೂಡ ಇತಿಹಾಸದಲ್ಲೂ ಕೂಡ 3 ಕೋರ್ಸ್ಗಳಿರ್ತದೆ. ಈ 3 ಕೋರ್ಸುಗಳು ಎಲ್ಲ ಒಟ್ಟು ಸೇರಿ 9 ಪರೀಕ್ಷೆಗಳನ್ನು ನಾವು ಬರೀಬೇಕಾಗ್ತದೆ. 9 ಪರೀಕ್ಷೆಗೆ ತಯಾರಿಯನ್ನು ಕೂಡ ಮಾಡ್ಕೊಳ್ಬೇಕಾಗ್ತದೆ. ಈ ಪುಸ್ತಕಗಳನ್ನೆಲ್ಲ ನೋಡಿದಾಗ ನಮಗೆ ಆರಂಭದಲ್ಲಿ ಅನಿಸುವಂಥದ್ದು, ಇಷ್ಟೊಂದು ಪುಸ್ತಕಗಳನ್ನು ಹೇಗೆ ಓದುದು, ಸಮಯ ಕೂಡ ಇಲ್ಲ, ತುಂಬಾ ಬ್ಯುಸಿ ಇದ್ದೇನೆ, ಇದನ್ನೆಲ್ಲ ಮುಗಿಸಲಿಕ್ಕೆ ಸಾಧ್ಯವಾ ಅಂತ. ನಾನು ಫಸ್ಟ್ ಹೇಳುವಂಥದ್ದು, ಆರಂಭದಲ್ಲಿ ನಿಮ್ಮ ಮನಸ್ಸಿಗೆ ನೀವು ಹೇಳ್ಕೊಳ್ಳಿ, ಸಾಧ್ಯ, ನನ್ನಿಂದ ಮಾಡಲಿಕ್ಕೆ ಆಗ್ತದೆ, ನಾನು ಎಲ್ಲವನ್ನು ಕೂಡ ಓದ್ತೇನೆ, ಎಲ್ಲದಕ್ಕೂ ಕೂಡ ತಯಾರಿಯನ್ನು ಮಾಡ್ತೇನೆ, ಪರೀಕ್ಷೆಗೆ ಚೆನ್ನಾಗಿ ಬರಿತೇನೆ ಎನ್ನುವಂಥದ್ದನ್ನು ನಿಮ್ಮ ಮನಸ್ಸಿಗೆ ನೀವು ಹೇಳ್ಕೊಳ್ಬೇಕು. ಆರಂಭದಲ್ಲಿ ನಿಮಗೆ ಪುಸ್ತಕಗಳು ಸಿಗ್ತದೆ. ಇನ್ನು ಮುಂದಿನ ವರ್ಷ ಅಂತಿಮ BA ವಿದ್ಯಾರ್ಥಿಗಳಿಗೆ ಮುಂದಿನ ವರ್ಷ ಅಂದರೆ ಜನವರಿಯಿಂದ ಅವರು ಪುಸ್ತಕಗಳನ್ನೆಲ್ಲ ಕೊಡ್ತಾರೆ. ಈಗಾಗಲೇ ನೀವು ಅಂತಿಮ BAಯಲ್ಲಿದ್ದೀರಿ ಅಂತಾದರೆ ಇನ್ನು ಬರುವಂಥ ಪರೀಕ್ಷೆ ಏಪ್ರಿಲ್ ಮೇ ಅಥವಾ ಮಾರ್ಚ್ ಏಪ್ರಿಲ್ನಲ್ಲಿ ಪರೀಕ್ಷೆಗಳಿರುವಂಥದ್ದಲ್ವ, ಆವಾಗ ನೀವು ಬರೀತಾ ಇದ್ದೀರಿ ಅಂತಾದರೆ ಇನ್ನೂ ಕೂಡ ನಿಮಗೆ ಸಮಯಾವಕಾಶ ಇದೆ, ತುಂಬಾ ಸಮಯ ಇದೆ. ಈಗಲಾದರೂ ನೀವು ಹೇಳ್ಕೊಳ್ಳಿ, ನಿಮ್ಮ ಮನಸ್ಸಿಗೆ ನೀವು ಧೈರ್ಯವನ್ನು ಕೊಡಬೇಕು. ಇಲ್ಲ, ನಾನು ಓದ್ತೇನೆ, ನನಗೆ ಮಾಡಬೇಕು, ನಾನು ದೂರ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ, ಆದರೆ ನಾನಿದನ್ನು ಧೈರ್ಯದಿಂದ ಎದುರಿಸ್ತೇನೆ, ನಾನು ಪದವಿಯನ್ನು ಪಡೆದೇ ಪಡಿತೇನೆ ಎನ್ನುವಂತಹ ಒಂದು ಧೈರ್ಯವನ್ನು ನಿಮ್ಮ ಮನಸ್ಸಿಗೆ ತುಂಬಬೇಕು.
ನಂತರ ನೀವು ಮಾಡಬೇಕಾಗಿರುವಂಥದ್ದು, ಪುಸ್ತಕಗಳು ನಿಮ್ಮ ಬಳಿಯಲ್ಲಿದ್ದರೆ ಒಮ್ಮೆ ಪುಸ್ತಕವನ್ನೆಲ್ಲ ನೋಡ್ಕೊಳ್ಳಿ. ಪುಸ್ತಕಗಳನ್ನೆಲ್ಲ ನೋಡಿಕೊಂಡು ಅದನ್ನು ಬೇರೆ ಬೇರೆ ವಿಭಾಗ, ಕೋರ್ಸ್ 3, 4, 5 ಅಂತ ಇರ್ತದಲ್ವ, ಸಮಾಜಶಾಸ್ತ್ರವನ್ನು, ರಾಜ್ಯಶಾಸ್ತ್ರವನ್ನು, ಇತಿಹಾಸವನ್ನು ಬೇರೆ ಬೇರೆ ಪುಸ್ತಕವನ್ನಾಗಿ ಇಟ್ಕೊಳ್ಳಿ. ನಂತರ ನಾನು ಈ ಅಂತಿಮ BA ವಿದ್ಯಾರ್ಥಿಗಳಿಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ವಿಡಿಯೋವನ್ನು ಮಾಡಿದ್ದೇನೆ. ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಆಯ್ಕೆ ಮಾಡಿಕೊಂಡವರಿಗೆ ಮಾತ್ರ. ದಯಮಾಡಿ ಭೂಗೋಳಶಾಸ್ತ್ರದ ಬಗ್ಗೆ, ಇಕನಾಮಿಕ್ಸ್, ಅರ್ಥಶಾಸ್ತ್ರದ ಬಗ್ಗೆ ಕೇಳಬೇಡಿ. ಯಾಕಂದರೆ ನಾನು ಆ ವಿಷಯವನ್ನು ಆಯ್ಕೆ ಮಾಡಿಕೊಳ್ಳಿಲ್ಲ, ನಾನು ಅದನ್ನು ಓದ್ಕೊಳ್ಳಿಲ್ಲ. ಹಾಗೆ ನನಗೆ ಆ ವಿಷಯದ ಬಗ್ಗೆ ಏನೂ ಕೂಡ ಗೊತ್ತಿಲ್ಲ, ಸ್ವಲ್ಪನೂ ಗೊತ್ತಿಲ್ಲದೆ ನಾನು ನಿಮಗೆ ತಿಳಿಸ್ಕೊಡೋದು ಅಂದರೆ ಅದು ತಪ್ಪಾಗ್ತದೆ ಸ್ನೇಹಿತರೆ. ನಾನು ಆಯ್ಕೆ ಮಾಡಿಕೊಂಡಿರುವಂಥದ್ದು ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಮಾತ್ರ ಆಗಿರುವಂಥದ್ದು, ಬೇರೆ ಯಾವುದು ಕೂಡ ಆಯ್ಕೆ ಮಾಡಿಕೊಳ್ಳಿಲ್ಲ. ಆದ್ದರಿಂದ ಅದು ನನಗೆ ನಿಮಗೆ ತಿಳಿಸಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ಕೂಡ ಮೆಸೇಜ್ ಮಾಡ್ತೀರಾ ತಿಳಿಸ್ಕೊಡಿ ಅಂತ ತುಂಬಾ ದುಃಖ ಅನ್ನಿಸ್ತದೆ. ಅಂದರೆ ಹೇಳ್ಕೊಡ್ಬೇಕು ನನಗೆ, ಪ್ರತಿಯೊಬ್ಬರಿಗೂ ಕೂಡ ಹೇಳ್ಕೊಡ್ಬೇಕು, ಪ್ರತಿಯೊಬ್ಬರು ಕೂಡ ಪದವಿಯನ್ನು ಪಡಿಬೇಕು, ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ತದೆ ಅಂತಾದರೆ ನಮ್ಮಿಂದ ಎಷ್ಟು ಸಹಾಯ ಮಾಡಲಿಕ್ಕೆ ಸಾಧ್ಯ ಅಷ್ಟು ಸಹಾಯ ಮಾಡಬೇಕು. ಆದರೆ ನನಗೆ ಸಹಾಯ ಮಾಡಲಿಕ್ಕೆ ಆಗ್ತಾ ಇಲ್ಲ ಎನ್ನುವಂತಹ ಬೇಸರ ಕೂಡ ಅನ್ನಿಸ್ತದೆ. ಆದರೆ ನಾನು ನಿಮಗೆ ತಪ್ಪಾಗಿ ಮಾಹಿತಿಯನ್ನು ಕೊಡಬಾರ್ದು ಎನ್ನುವ ಕಾರಣದಿಂದಾಗಿ ನಾನು ಅದು ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಅಂತಿಮ BA ವಿದ್ಯಾರ್ಥಿಗಳಿಗೆ ಎಲ್ಲ ವಿಷಯದ ಬಗ್ಗೆ ಕೂಡ ನಾನು ವಿಡಿಯೋವನ್ನು ಮಾಡಿದ್ದೇನೆ. ಮಾಡಿರುವಂತಹ ವಿಡಿಯೋವನ್ನು ನಾನು ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. ಪ್ಲೇ ಲಿಸ್ಟ್ ಅಂತ ಹೇಳಿದರೆ ನಮ್ಮ ಒಂದು ಈ ಚಾನಲಲ್ಲಿ ಯೂಟ್ಯೂಬ್ನಲ್ಲಿ ನೀವು ನೋಡಬೇಕಾದ್ರೆ ಅಲ್ಲಿ ತುಂಬ ಜನರಿಗೆ ಗೊತ್ತಿರೋದಿಲ್ಲ ನೋಡಿ, ಮೇಲ್ಗಡೆಯಲ್ಲಿ ಅಲ್ಲಿ ಬರೆದಿರ್ತಾರೆ, ವ್ಯೂಸ್ ಇರ್ಬೋದು ಅಥವಾ ವೀಡಿಯೋಸ್ ಹಾಗೆಲ್ಲ ಇರ್ತದಲ್ಲ, ಅಲ್ಲಿ ಪ್ಲೇ ಲಿಸ್ಟ್ ಅಂತ ಕೂಡ ಇದೆ, ಕೋರ್ಸ್ ಪ್ಲೇ ಲಿಸ್ಟ್ ಅಂತ ಇದೆ. ಅಲ್ಲಿ ನೀವು ಹೋಗಿ ನೋಡಿದರೆ ಅಲ್ಲಿ ನಿಮಗೆ ನಾನು ಮಾಡಿರುವಂಥ ಸಾಕಷ್ಟು ವಿಡಿಯೋಗಳು ಸಿಗ್ತದೆ. ಇನ್ನು ಕೆಲವೊಂದು ಮಾಡಲಿಲ್ಲ ಅಂತಾದರೆ ನೀವು ಕಮೆಂಟ್ ಮೂಲಕ ತಿಳಿಸಿ, ಯಾವ ಘಟಕದಿಂದ ಯಾವ ಪಾಠ ನಿಮಗೆ ಬೇಕು ಅಂತ ಹೇಳಿದರೆ ಅದನ್ನು ನಾನು ಓದ್ಕೊಂಡು ಅದಕ್ಕೆ ಬೇಕಾದ ತಯಾರಿಯನ್ನು ಮಾಡಿಕೊಂಡು ನಿಮಗೆ ನಾನು ತಿಳಿಸ್ಕೊಡ್ತೇನೆ ನಿಮಗೆ. ಇನ್ನು ಆದಷ್ಟು ಇನ್ನೂ ಕೂಡ ನಾನು ವಿಡಿಯೋಗಳನ್ನು ಮಾಡ್ತೇನೆ. ಆರಂಭದಿಂದ ಅಂತಿಮ BA ವಿದ್ಯಾರ್ಥಿಗಳಿಗೆ ನಾನು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ. ಸಮಾಜಶಾಸ್ತ್ರದಲ್ಲಿ 3 ಕೋರ್ಸು, ರಾಜ್ಯಶಾಸ್ತ್ರದಲ್ಲಿ 3 ಕೋರ್ಸು, ಇತಿಹಾಸದಲ್ಲಿ 3 ಕೋರ್ಸುಗಳಿರೋದ್ರಿಂದ ಎಲ್ಲವನ್ನು ಜೊತೆಯಾಗಿ ಮಾಡಲಿಕ್ಕೂ ನನಗೂ ಕೂಡ ಸಮಯ ಸಾಕಾಗ್ತಿಲ್ಲ. ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟನ್ನು ಮಾಡ್ತಾ ಹೋಗ್ತೇನೆ. ಇವತ್ತಿನಿಂದಲೇ ನಾವು ಎಲ್ಲವನ್ನು ಕೂಡ ತಯಾರಿಯನ್ನು ಮಾಡ್ತಾ ಹೋದರೆ ಪರೀಕ್ಷೆ ಸಮಯದಲ್ಲಿ ನಮಗೆ ತುಂಬಾ ಸುಲಭ ಆಗ್ತದೆ. ಇಲ್ಲ ಅಂತಂದರೆ ಏನಾಗ್ತದೆ ಅಂದರೆ ಪರೀಕ್ಷೆ ಸಮಯದಲ್ಲಿ ನೀವು ಆ ಒಂದು ವಿಷಯ ಕೊಡಿ, ಈ ವಿಷಯ ನಿಮಗೆಲ್ಲ ಕೂಡ ಕನ್ಫ್ಯೂಸ್ ಆಗ್ತದೆ. ನಮಗೆ 9 ವಿಷಯಗಳಿದೆ ಸ್ನೇಹಿತರೆ, ಇದು ತಮಾಷೆ ಅಲ್ಲ. ನಾವು ಈಗ ಸೀರಿಯಸ್ ಆಗಲೇಬೇಕಾಗ್ತದೆ. 9 ವಿಷಯಗಳಿರೋದ್ರಿಂದ ನಾವು ಓದ್ಕೊಳ್ಬೇಕು. ಓದ್ಕೊಂಡ್ರೆ ಏನು ಕಷ್ಟ ಇಲ್ಲ, ಇದು ತುಂಬಾ ಸುಲಭ ಇದೆ.
ಅಂತಿಮ BA ವಿದ್ಯಾರ್ಥಿಗಳಿಗೆ ಕನ್ನಡ ಇಲ್ಲ, ಇಂಗ್ಲೀಷ್ ಇಲ್ಲ. ಆದ್ದರಿಂದ ಒಂದು ಸ್ವಲ್ಪ ನಮಗೆ ಕನ್ನಡ ಸಬ್ಜೆಕ್ಟ್ ಇಲ್ಲ, ಇಂಗ್ಲೀಷ್ ಇಲ್ಲ ಅಂತ ಹೇಳುವಂಥ ಒಂದು ಖುಷಿ ಕೂಡ ಅನಿಸ್ತದೆ. ಆದರೆ ಸಮಾಜಶಾಸ್ತ್ರದಲ್ಲಿ 3, ರಾಜ್ಯಶಾಸ್ತ್ರದಲ್ಲಿ 3, ಇತಿಹಾಸದಲ್ಲಿ 3 ವಿಷಯಗಳಿರೋದ್ರಿಂದ ಇಷ್ಟೊಂದು ಇದೆಯಾ ಅಂತ ಅನಿಸ್ತದೆ. ಆದರೆ ಓದ್ತಾ ಓದ್ತಾ ಎಲ್ಲವೂ ಕೂಡ ಸುಲಭ ಇದೆ, ಯಾವುದೂ ಕೂಡ ಕಷ್ಟ ಇಲ್ಲ. ಕೆಲವೊಂದು ವಿಷಯಗಳನ್ನು ನಾನು ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ಸಮಾಜಶಾಸ್ತ್ರ, ಸಂಪೂರ್ಣ ರಾಜ್ಯಶಾಸ್ತ್ರ, ಸಂಪೂರ್ಣ ಇತಿಹಾಸವನ್ನು ಕೂಡ ಮಾಡಿದ್ದೇನೆ. ಅದನ್ನು ಕೂಡ ಪ್ಲೇಲಿಸ್ಟಲ್ಲಿ ಹಾಕಿದ್ದೇನೆ. ಇವತ್ತಿನಿಂದ ನಾನು ಸಂಪೂರ್ಣವಾಗಿ ಅಂತಿಮ BA ವಿದ್ಯಾರ್ಥಿಗಳ ಎಲ್ಲ ವಿಷಯಗಳ ವಿಡಿಯೋವನ್ನು ಮಾಡ್ತಾ ಹೋಗ್ತೇನೆ. ಪಾಠದಿಂದ, ಮೊದಲ ಘಟಕದಿಂದ ಬ್ಲಾಕ್ 1, 2, 3, 4 ಕೂಡ ಮಾಡ್ತಾ ಹೋಗ್ತೇನೆ. ಬ್ಲಾಕ್ 1ರಲ್ಲಿ ಬರುವಂತಹ ಪ್ರಶ್ನೆಗಳು, 2ರಲ್ಲಿ ಬರುವಂತಹ ಪ್ರಶ್ನೆಗಳು ಅದೆಲ್ಲ ಕೂಡ ನೋಡ್ಕೊಳ್ಬೇಕು. ಯಾಕಂದರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬ್ಲಾಕ್ 1, 2, 3, 4 ನಾಲ್ಕರಿಂದಲೂ ಕೂಡ ಆಯ್ಕೆ ಮಾಡಿಕೊಂಡು ನಿಮಗೆ ಪ್ರಶ್ನೆಗಳನ್ನು ಕೊಡ್ತಾರೆ. ಕೇವಲ ಒಂದು ಬ್ಲಾಕಿನಿಂದ ಕೊಡುವಂಥದ್ದು, 2 ಬ್ಲಾಕಿನಿಂದ ಕೊಡುವಂಥದ್ದು ಆ ರೀತಿ ಅವರು ಮಾಡೋದಿಲ್ಲ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬ್ಲಾಕ್ 1ರಿಂದ 2-3 ಪ್ರಶ್ನೆಯನ್ನು ಆಯ್ಕೆ ಮಾಡ್ತಾರೆ. ಬ್ಲಾಕ್ 2ರಿಂದಲೂ ಕೂಡ 2-3 ಪ್ರಶ್ನೆಗಳನ್ನು ಆಯ್ಕೆ ಮಾಡ್ತಾರೆ. ಹೀಗೆ 4 ಬ್ಲಾಕಿನಿಂದಲೂ ಕೂಡ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳೋದ್ರಿಂದ ನೀವೇನು ಮಾಡಬೇಕಾಗ್ತದೆ, 4 ಬ್ಲಾಕನ್ನು ಕೂಡ ಓದ್ಕೊಳ್ಬೇಕು. ತುಂಬ ಜನ ಯೋಚನೆ ಮಾಡ್ತಾ ಇದ್ದೀರಿ. ಕೆಲವರೆಲ್ಲ ಹೇಳ್ತಾ ಇದ್ರು, ನಾನು ಬ್ಲಾಕ್ 1 ಮಾತ್ರ ಓದ್ಕೊಳ್ತೇನೆ ಸಾಕಾ ಅಂತ ಕೇಳ್ತಾರೆ. ಖಂಡಿತವಾಗಿಯೂ ಕೂಡ ಸಾಕಾಗೋದಿಲ್ಲ. ಅವ್ರೇನು ಮಾಡ್ತಾರೆ, ಎಲ್ಲ ಬ್ಲಾಕಿನಿಂದ ಆಯ್ಕೆ ಮಾಡಿ ಕೊಡ್ತಾರೆ. ಆವಾಗ ನಾವು ಹೇಗೆ ಉತ್ತರ ಬರೆಯುವಂಥದ್ದು? ಈಗ ಒಂದೇ ಬ್ಲಾಕನ್ನು ನೀವು ಓದ್ಕೊಂಡ್ರೆ ಉಳಿದಿರುವಂತಹ ಬ್ಲಾಕಿನಿಂದ ಪ್ರಶ್ನೆ ಬಂದಾಗ ನಾವೇನು ಮಾಡುವಂಥದ್ದು ಅಲ್ವಾ? ಅದಕ್ಕೆ ನಾವೇನು ಮಾಡಬೇಕು, ಮುಖ್ಯವಾದ ಪ್ರಶ್ನೆಗಳನ್ನು ಎಲ್ಲದರಿಂದಲೂ ಕೂಡ ಆಯ್ಕೆ ಮಾಡಬೇಕು. ಆ ಮುಖ್ಯವಾದ ಪ್ರಶ್ನೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಪ್ರತಿಯೊಂದು ವಿಷಯದಲ್ಲಿ, ಪ್ರತಿಯೊಂದು ಕೋರ್ಸಿನಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ಆರಂಭದಿಂದ ತಿಳಿಸ್ತಾ ಹೋಗ್ತೇನೆ. ಇವತ್ತು ನಾನು ಮಾಡಿರುವಂತಹ ವಿಡಿಯೋದಲ್ಲಿ ನಿಮಗೆ ನಾನು ಈಗಾಗಲೇ ತೋರಿಸಿದ್ದೆ ಅಂತಿಮ BA ಇತಿಹಾಸವನ್ನು ಕೋರ್ಸ್ 4ರಿಂದ ನಾನು ಆರಂಭ ಮಾಡಿದ್ದೇನೆ. ಕೋರ್ಸ್ 3 ಕೂಡ ಇದೆ. ಆದರೆ ಅಂತಿಮ BA ಇತಿಹಾಸದಲ್ಲಿ ಕೋರ್ಸ್ 3ರಲ್ಲಿ ಸಾಕಷ್ಟು ವಿಡಿಯೋಗಳಿದೆ. ಅಂತಿಮ BA ಇತಿಹಾಸ ಕೋರ್ಸ್ 3ರಲ್ಲಿ ತುಂಬಾ ವಿಡಿಯೋವನ್ನು ಮಾಡಿರುವ ಕಾರಣದಿಂದಾಗಿ ನಾನಿಲ್ಲಿ ಮೊದಲಿಗೆ ಆಯ್ಕೆ ಮಾಡಿಕೊಂಡಿರುವಂಥದ್ದು ಕೋರ್ಸ್ 4. ಕೋರ್ಸ್ 4ರ ವಿಡಿಯೋಗಳು ತುಂಬಾ ಕಡಿಮೆ ಇದೆ. ಇಲ್ಲಿರುವಂತಹ ಪ್ರಶ್ನೆಗಳನ್ನು ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ಇತಿಹಾಸವನ್ನು ಕೂಡ ಹೇಳಿದ್ದೇನೆ. ಆದರೆ ಅದು ಕೇವಲ ಪಾಯಿಂಟ್ಸ್ಗಳನ್ನಷ್ಟೇ ಹೇಳಿಕೊಂಡು ನಾನು ನಿಮಗೆ ತಿಳಿಸ್ಕೊಂಡಿರುವಂಥದ್ದು. ಇದರಲ್ಲಿ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಪಾಯಿಂಟ್ಸಿನ ಜೊತೆಗೆ ಪಾಯಿಂಟ್ಸಿನ ವಿವರಣೆಯನ್ನು ಕೂಡ ನಿಮಗೆ ತಿಳಿಸ್ತೇನೆ. ಇದರಿಂದ ನಿಮಗೆ ಓದಲಿಕ್ಕೂ ಕೂಡ ಅನುಕೂಲಕರ ಆಗ್ತದೆ. ಹಾಗೆ ಕೆಲವೊಮ್ಮೆ ಏನಾಗ್ತದೆ, ಕೆಲವರಿಗೆ ಪುಸ್ತಕಗಳು ಸಿಗುವುದಿಲ್ಲ, ಆರಂಭದಲ್ಲಿ ಸಿಗುವುದಿಲ್ಲ, ನಂತರದಲ್ಲಿ ಅವರು ಕೊಡ್ತಾರೆ.
ಆವಾಗ ನಾವು ಅದರೊಳಗೆ ಯಾವ ವಿಚಾರ ಇದೆ ಎನ್ನುವಂಥದ್ದು ಗೊತ್ತಾಗೋದಿಲ್ಲ. ಆದ ಕಾರಣ ನಾನು ನಿಮಗೆ ಏನು ಮಾಡ್ತೇನೆ, ಪಾಯಿಂಟ್ಸ್ಗಳನ್ನು ಹೇಳಿಕೊಡುವುದರ ಜೊತೆಗೆ ಅದರಲ್ಲಿರುವಂಥ ವಿವರಣೆ, ಅಂದರೆ ಅವರು ಈ ಪುಸ್ತಕದಲ್ಲಿ ಅವರು ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರುವಂಥ ವಿವರಣೆಯನ್ನು ಸಂಪೂರ್ಣವಾಗಿ ನಿಮಗೆ ನಾನು ಓದಿ ತಿಳಿಸ್ತಾ ಹೋಗ್ತೇನೆ. ನಿಮಗೆ ಫ್ರೀ ಟೈಮ್ ಇದ್ದಾಗ, ಅಂದರೆ ನೀವು ಈಗ ಟ್ರಾವೆಲ್ ಮಾಡ್ತಾ ಇದ್ದರೆ ಅಥವಾ ಬೇರೆ ಕೆಲಸದ ಜೊತೆಗೆ ನೀವು ಆ ವಿಡಿಯೋವನ್ನು ಕೇಳ್ತಾ ಇರಿ. ಆವಾಗ ಆ ಪಾಯಿಂಟ್ಸ್ನೊಳಗೆ ಏನಿದೆ ಎನ್ನುವಂಥದ್ದು ನಿಮಗೆ ನೆನಪಲ್ಲಿ ಉಳಿತದೆ. 2-3 ಸಲ ನೀವು ಕೇಳಿದಾಗ ಪ್ರತಿಯೊಬ್ಬರಿಗೂ ಕೂಡ ಆ ಪಾಯಿಂಟ್ಸ್ಗಳು ನೆನಪಲ್ಲಿರ್ತದೆ. ಆದ್ದರಿಂದ ಅಂತಿಮ BA ವಿದ್ಯಾರ್ಥಿಗಳೇ, ನೀವು ಇವತ್ತಿನಿಂದಲೇ ನಿಮ್ಮ ತಯಾರಿಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಕೊನೆಯದಾಗಿ ನೀವು ಇಟ್ಟರೆ ಏನಾಗ್ತದೆ ಅಂದರೆ, ಇನ್ನೂ ಸಮಯ ಇದೆ, ಈಗ ಓದೋದು ಬೇಡ ಅಂತ ನೀವು ಕಾಯ್ತಾ ಕೂತ್ರೆ ಸಮಯ ಹೋಗೋದು ಗೊತ್ತೇ ಆಗೋದಿಲ್ಲ. ಕೊನೆಗೆ ಏನು ಅನ್ನಿಸ್ತದೆ, ಅವತ್ತೇ ನಾನು ಓದಬೇಕಿತ್ತಲ್ಲ ಛೇ ಅಂತ ನಮಗೆ ಮನಸ್ಸಿಗೆ ಅನ್ನಿಸ್ತದೆ. ಆದ್ದರಿಂದ ಆರಂಭದಿಂದಲೇ ಓದ್ತಾ ಹೋಗಿ. ಪ್ರತಿ ದಿವಸ ಒಂದು 10 ನಿಮಿಷ ಆದರೂ ಕೂಡ ನೀವು ಓದಲಿಕ್ಕೆ ಅಂತ ಇಡಿ. 10 ನಿಮಿಷದಲ್ಲಿ ಒಂದು ಪ್ರಶ್ನೆಯ ಉತ್ತರವನ್ನು ಆರಾಮದಲ್ಲಿ ಕಲಿಬೋದು. ಒಂದು ಪ್ರಶ್ನೆಯ ಪಾಯಿಂಟ್ಸ್ಗಳು. ಈಗ ನಾನು ಇದರಲ್ಲಿ ನಿಮಗೆ ಈಗ ಫಸ್ಟಿಗೆ ಹೇಳಿಕೊಟ್ಟಿರುವಂಥದ್ದು ಪುನರುಜ್ಜೀವನ ಉಂಟಾಗಲು ಕಾರಣ. ಇದರಲ್ಲಿ 15 ಪಾಯಿಂಟ್ಸ್ ಇದೆ. 10 ನಿಮಿಷದಲ್ಲಿ ಈ ಪಾಯಿಂಟ್ಸನ್ನು ನಿಮಗೆ ಬಾಯ್ಪಾಠ ಮಾಡ್ಕೊಳ್ಬೋದು. ಬಾಯ್ಪಾಠ ಮಾಡಬೇಕು ಅಂತ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಪಾಯಿಂಟ್ಸ್ ತುಂಬಾ ಮುಖ್ಯ ಆಗಿರ್ತದೆ ಸ್ನೇಹಿತರೆ. ಬಾಯ್ಪಾಠ ಮಾಡಬೇಕು ಅಂತ ಹೇಳೋದಿಲ್ಲ, ಆದರೆ ಏನಾಗ್ತದೆ ಅಂತ ಹೇಳಿದರೆ ಅರ್ಥ ಮಾಡಿಕೊಂಡು ಕಲಿತ್ರೆ ತುಂಬಾ ಒಳ್ಳೆಯದು. ಕೆಲವೊಮ್ಮೆ ಏನಾಗ್ತದೆ, ಅರ್ಥ ಮಾಡಿಕೊಂಡು ಕಲೀಲಿಕ್ಕೆ ಆಗೋದಿಲ್ಲ ಅಥವಾ ಸಮಯ ಇರುವುದಿಲ್ಲ, ಒಟ್ಟಾರೆ ಕೆಲಸದ ಬ್ಯುಸಿ ಇರ್ತೇವೆ. ಆವಾಗ ಈ ಪಾಯಿಂಟ್ಸನ್ನು ಸ್ವಲ್ಪ ಬಾಯ್ಪಾಠ ಮಾಡಿ ಆದರೂ ಇಟ್ಕೊಂಡ್ರೆ ಒಳ್ಳೆಯದು ಎನ್ನುವಂಥದ್ದು. ಪುನರುಜ್ಜೀವನ ಉಂಟಾಗಲು ಕಾರಣ ಆ ಪಾಯಿಂಟ್ಸನ್ನು 2-3 ಬಾರಿ ಹೇಳ್ಕೊಳ್ಳಿ, ಒಮ್ಮೆ ನೋಡಿ ಹೇಳಿ. ನಿಮ್ಮ ಪುಸ್ತಕಗಳಿದ್ದರೆ ಪುಸ್ತಕವನ್ನು ನೋಡಿ ಹೇಳಿ, ಪುಸ್ತಕಗಳಿಲ್ಲ ಅಂತಾದರೆ ನಾನು ಪಾಯಿಂಟ್ಸನ್ನು 2-3 ಬಾರಿ ಹೇಳಿದ್ದೇನೆ. ನಾನು ಹೇಳುವಾಗಲೇ ಜೊತೆಯಾಗಿ ಹೇಳ್ಕೊಳ್ಳಿ. ನೀವು ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂತಾದರೆ ಅದು ಒಮ್ಮೆ ನೋಡಿ ಬಿಟ್ಟು ಬಿಡುವಂಥದ್ದಲ್ಲ. ಆಗ ನೀವು ವಿಡಿಯೋ ನೋಡಿ ಏನು ಪ್ರಯೋಜನ? ಪ್ರಯೋಜನವೇ ಇಲ್ಲ ಅಲ್ವಾ? ಆವಾಗ ನೀವೇನು ಮಾಡಬೇಕು ಅಂತ ಹೇಳಿದರೆ, ನಾನು ಹೇಳುವಾಗ ಪಾಯಿಂಟ್ಸನ್ನು ನೀವು ಕೂಡ ಬಾಯಲ್ಲಿ ಹೇಳಬೇಕು. ಮನಸ್ಸಲ್ಲೇ ಆದರೂ ಹೇಳ್ಕೊಳ್ಳಿ. ಒಂದು ವೇಳೆ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಾ, ಬಸ್ಸಲ್ಲಿ ಹೋಗ್ತಾ ಇದ್ದೀರಾ, ಕಾರಲ್ಲಿ ಹೋಗ್ತಾ ಇದ್ದೀರಿ ಅಂತಾದರೆ, ನೀವು ಕೇಳ್ತಾ ಇದ್ದೀರಾ ಅಂತಾದರೆ ವಿಡಿಯೋವನ್ನು, ಆವಾಗ ನೀವೇನು ಮಾಡಿ, ಆ ಪಾಯಿಂಟ್ಸನ್ನು ನೀವು ಕೂಡ ಬಾಯಲ್ಲಿ ರಿಪೀಟ್ ಮಾಡಿ. 2-3 ಬಾರಿ ನಾನು ರಿಪೀಟ್ ಮಾಡಿದ್ದೇನೆ, ಅದೇ ರೀತಿ ನೀವು ಕೂಡ ರಿಪೀಟ್ ಮಾಡ್ತಾ ಹೋಗಿ. ಪಾಯಿಂಟ್ಸ್ ನೆನಪಿದ್ದರೆ ನಿಮಗೆ ಎಲ್ಲವನ್ನು ಕೂಡ ಬರಿತಾ ಹೋಗ್ಲಿಕ್ಕಾಗ್ತದೆ, ಏನು ಕೂಡ ಕಷ್ಟ ಆಗೋದಿಲ್ಲ. ತುಂಬ ಜನ ಅಂದ್ಕೊಂಡಿದ್ದೀರಾ ವಿವರಣೆ ತಪ್ಪು ಬರೆದ್ರೆ ನಮಗೆ ಅಂಕಗಳು ಸಿಗುವುದಿಲ್ವಾ ಅಂತ. ವಿವರಣೆಯ ಬಗ್ಗೆ ನೀವು ಚಿಂತೆ ಮಾಡೋದೇ ಬೇಡ. ವಿವರಣೆಯ ಬಗ್ಗೆ ಅವರು ಕೂಡ ಚಿಂತೆ ಮಾಡೋದಿಲ್ಲ. ಈಗ ನಿಮ್ಮ ಪೇಪರನ್ನು ಕರೆಕ್ಷನ್ ಮಾಡ್ತಾ ಇದ್ದಾರೆ ಅಂತಾರೆ, ಅವರು ಕೂಡ ಅಷ್ಟೇನು ನಿಮ್ಮ ವಿವರಣೆಯನ್ನು ಅವರು ಕೂಡ ಯೋಚನೆ ಮಾಡೋದಿಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಪಾಯಿಂಟ್ಸನ್ನು ನೋಡ್ತಾರೆ. ನಿಮ್ಮ ಉತ್ತರದಲ್ಲಿ ಪಾಯಿಂಟ್ಸ್ಗಳಿದೆಯಾ, ನೀವು ಬರೆದಿರುವಂತಹ ಪಾಯಿಂಟ್ಸ್ಗಳು ಆ ಒಂದು ಪ್ರಶ್ನೆಗೆ ಸರಿಯಾಗಿದೆಯಾ ಅಂತ ಪಾಯಿಂಟ್ಸನ್ನು ಮೊದಲಿಗೆ ಚೆಕ್ ಮಾಡ್ತಾರೆ. ಅದರಿಂದ ನಾನು ಹೇಳುವಂಥದ್ದು ಪಾಯಿಂಟ್ಸ್ಗಳು ತುಂಬಾ ಅಗತ್ಯವಾಗಿರುವಂಥದ್ದು. ಇಲ್ಲಿ ವಿವರಣೆ ನಿಮ್ಮ ಇಷ್ಟ. ಅಂದರೆ ಈಗ ಒಂದು ವಿವರಣೆ ಅಂತ ಬಂದಾಗ ಎಲ್ಲಿಂದ ಕೂಡ ನಾವು ನೋಡಿ ಕಲ್ತಿರ್ಬೋದು. ಈಗ ಪುಸ್ತಕದಲ್ಲಿರುವಂಥ ವಿವರಣೆಯನ್ನೇ ನಾವು ಕಲ್ತಿರಬೇಕು ಅಂತ ಇಲ್ಲ. ಹೊರಗಡೆಯಿಂದ ಗೂಗಲ್ ಸರ್ಚ್ ಮಾಡಿ ಕಂಪ್ಯೂಟ್ರಲ್ಲೆಲ್ಲ ನೋಡಿಕೊಂಡು ನಾವು ವಿವರಣೆಯನ್ನು ಕಲ್ತಿರ್ಬೋದು. ಆ ಒಂದು ಪಾಯಿಂಟ್ಸಿಗೆ ಸಂಬಂಧಪಟ್ಟಂಥ ವಿವರಣೆಯನ್ನು ಬರೆದ್ರೆ ಆಯಿತು. ಈ ರೀತಿಯಾಗಿ ಮಾಡಿಕೊಂಡು ಓದಿದ್ರೆ ಆಯಿತು ಸ್ನೇಹಿತರೆ. ಅಂತಿಮ BA ವಿದ್ಯಾರ್ಥಿಗಳೇ, ಯಾವುದಕ್ಕೂ ಭಯ ಪಡಬೇಡಿ. 2 ವರ್ಷವನ್ನು ನೀವು ಆರಾಮದಲ್ಲಿ ಮುಗಿಸಿದ್ದೀರಲ್ವ, ಇನ್ನೊಂದು ವರ್ಷ ನೀವು ತುಂಬ ತಾಳ್ಮೆ ಇಟ್ಟುಕೊಂಡು ಓದಬೇಕು, ತಯಾರಿಯನ್ನು ಮಾಡಿಕೊಳ್ಬೇಕು. ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಳ್ಳಿ, ಅಥವಾ ಟೆಕ್ಸ್ಟಲ್ಲೇ ಓದ್ಕೊಳ್ತಿದ್ದೀರಿ ಅಂತಂದರೆ ಟೆಕ್ಸ್ಟಲ್ಲೇ ಓದ್ಕೊಳ್ಳಿ. ಇಲ್ಲ ಅದು ಇಲ್ಲ ಯಾವುದು ಕೂಡ ಆಗ್ತಾ ಇಲ್ಲ, ಸಮಯ ಇಲ್ಲ ಅಂತಂದರೆ ನಾನು ಹೇಳಿಕೊಟ್ಟಿರುವಂಥ ಪಾಯಿಂಟ್ಸನ್ನು ಬಾಯಲ್ಲಿ ಹೇಳೋದ್ರ ಮೂಲಕ ಅದನ್ನು ನೆನಪಲ್ಲಿಟ್ಕೊಳ್ಳಿ. ನಂತರ ಪರೀಕ್ಷೆಗೆ ಬರೀಬೋದು. ನೀವು ಸ್ವಲ್ಪ ಸ್ವಲ್ಪ ಉತ್ತರ ಎಲ್ಲದಕ್ಕೂ ಕೂಡ ಬರೆದು ಬರಬೇಕು, ಯಾವುದನ್ನು ಕೂಡ ಸ್ಕಿಪ್ ಮಾಡಬಾರ್ದು. ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರಿಬೇಕು, ಸಾಧ್ಯ ಆದಷ್ಟು ವಿವರಣೆಯನ್ನು ಕೊಡಬೇಕು. ನಿಮ್ಮ ಉತ್ತರ ಪತ್ರಿಕೆ ಫುಲ್ ಆಗ್ತಾ ಹೋಗಬೇಕು, ಎಲ್ಲಿ ಕೂಡ ಬಾಕಿ ಇರಬಾರ್ದು. ಈ ರೀತಿಯಾಗಿ ಮಾಡ್ತಾ ಹೋದರೆ ನೀವು ಆರಾಮದಲ್ಲಿ ಅಂತಿಮ BA ಅನ್ನು ಕೂಡ ಮುಗಿಸ್ತೀರಿ, ನಿಮಗೆ ಪದವಿ ಕೂಡ ಸಿಗ್ತದೆ ಸ್ನೇಹಿತರೆ. ಏನು ಭಯ ಬೇಡ, ಭಯ ಪಡಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಜೊತೆಗೆ ನಾನಿದ್ದೇನೆ. ಧನ್ಯವಾದಗಳು.